ಸ್ನೇಹಿತರೆ ನಮಸ್ಕಾರ, BIRDS PLANET KARNATAKA YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪ್ರತಿಯೊಬ್ಬರಿಗೂ ಕೂಡ ಮಾಹಿತಿಯನ್ನು ಶೇರ್ ಮಾಡಿ. ಸ್ನೇಹಿತರೆ, ಚಳಿಗಾಲ ಶುರುವಾಗಿ ತುಂಬ ದಿನ ಆಗೋಯ್ತು. ಗಿಡ ಮರಗಳು ಎಲೆಗಳನ್ನೆಲ್ಲ ಉದುರಿಸಿಕೊಳ್ಳುತ್ತಿವೆ. ಅರಣ್ಯದಲ್ಲೆಲ್ಲ ತರಗೆಲೆಗಳು ಎಲ್ಲೆಂದರಲ್ಲಿ ರಾಶಿ ರಾಶಿ ಬೀಳುತ್ತಿವೆ. ಕೆಲವೊಂದು ಸರೀಸೃಪಗಳು ಈ ತರಗೆಲೆಗಳ ನಡುವೆ ಮೊಟ್ಟೆ ಇಟ್ಟು ಮರಿ ಮಾಡುವ ಕಾರ್ಯದಲ್ಲಿ ನಿರತವಾಗುತ್ತಿವೆ. ಇಂಥ ಸಮಯದಲ್ಲೇ ಒಂದೇ ಒಂದು ಕಿಡಿಯಿಂದ ಅಥವಾ ಅರಣ್ಯ ಭಾಗದಲ್ಲಿ ಕಾಣಿಸುವಂತಹ ಕಾಡ್ಗಿಚ್ಚಿನಿಂದಾಗಿ ಇಡೀ ಕಾಡಿನ ಸಸ್ಯ ಸಂಕುಲ, ಔಷಧೀಯ ಸಸ್ಯಗಳು, ಅಳಿವಿನಂಚಿನಲ್ಲಿರ್ತಕ್ಕಂತಹ ಮರಮುಟ್ಟುಗಳು, ಪ್ರಾಣಿ ಪಕ್ಷಿಗಳು, ಸರೀಸೃಪಗಳು ಎಲ್ಲವೂ ಕೂಡ ನಾಶವಾಗಿ ಹೋಗ್ತಾ ಇದ್ದಾವೆ. ಸ್ನೇಹಿತರೆ, ಹಾಗಾಗಿ ಈ ವಿಡಿಯೋದಲ್ಲಿ ನಾವು ಕಾಡ್ಗಿಚ್ಚಿನ ಕುರಿತು ಒಂದಿಷ್ಟು ಮಾಹಿತಿನ ತಿಳಿಯೋಣ. ಕಾಡ್ಗಿಚ್ಚು ಹೇಗೆ ಉಂಟಾಗುತ್ತೆ, ಕಾಡ್ಗಿಚ್ಚು ಉಂಟಾಗಲು ಇರ್ತಕ್ಕಂತಹ ಕಾರಣಗಳು ಯಾವ್ಯಾವು, ಮುನ್ನೆಚ್ಚರಿಕೆ ಕ್ರಮಗಳನ್ನು ಏನೇನು ಕೈಗೊಳ್ಬೋದು, ಹಾಗೆಯೇ ಅರಣ್ಯ ಇಲಾಖೆ ಏನೇನು ಕ್ರಮ ಕೈಗೊಳ್ಳುತ್ತೆ ಅನ್ನೋ ಹಲವಾರು ವಿಚಾರಗಳನ್ನು ಈ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಸ್ನೇಹಿತರೆ, ಮಳೆಗಾಲದ ಪ್ರಾರಂಭದಲ್ಲಿ ಅಂದರೆ ಜೂನ್ ತಿಂಗಳಲ್ಲಿ ಗಿಡ ನೆಡಿ, ಗಿಡ ಬೆಳೆಸಿ, ಗಿಡ ಉಳಿಸಿ, ಭೂಮಿ ರಕ್ಷಿಸಿ ಎಂಬ ಹಲವಾರು ರೀತಿಯ ಅಭಿಯಾನಗಳೊಂದಿಗೆ ಹಸಿರು ಬೆಳೆಸುವ ಕಾರ್ಯವನ್ನು ಮಾಡಿರ್ತೇವೆ. ಈ ಕಾರ್ಯದಲ್ಲಿ ನಮ್ಮ ಅರಣ್ಯ ಇಲಾಖೆ ಸಮರೋಪಾದಿಯಲ್ಲಿ ಗಿಡ ನೆಡುವ, ನೆಡೆಸುವ ಕಾರ್ಯವನ್ನು ಮಾಡಿರುತ್ತೆ. ನೆಟ್ಟ ಗಿಡಗಳು ಬೇರೂರಿ ಹಸಿರೆಲೆಗಳನ್ನು ಹರಡಿ ಚೆಲ್ಲಿರುವಂತಹ ಸಂದರ್ಭ. ಚಳಿಗಾಲದ ಮುಕ್ತಾಯದ ಜೊತೆಗೆ ಬೇಸಿಗೆಯ ಪ್ರಾರಂಭದೊಂದಿಗೆ ಶುರುವಾಗುವ ಕಾಡ್ಗಿಚ್ಚು ಅಥವಾ ಕಾಡಿನ ಬೆಂಕಿ ಈ ಹಸಿರನ್ನು, ಜೀವ ಸಂಕುಲವನ್ನು ನಾಶ ಮಾಡುತ್ತಿದೆ. ಈ ಕಾಡ್ಗಿಚ್ಚಿನ ಪರಿಣಾಮದಿಂದಾಗಿ ನಾಡಿನತ್ತ ಧಾವಿಸಿ ಬರುವ ಪ್ರಾಣಿಗಳು ಹಸಿವಿನಿಂದ ದಾಂಧಲೆ ನಡೆಸುತ್ತಿವೆ. ಜೊತೆಗೆ ಅನೇಕ ಜೀವರಾಶಿಗಳು ತಮ್ಮ ವಾಸದ ನೆಲೆಗಳನ್ನು ಕಳೆದುಕೊಳ್ಳುತ್ತಿವೆ. ನೈಸರ್ಗಿಕವಾಗಿ ಅಥವಾ ಕೆಲವು ಕಿಡಿಗೇಡಿಗಳಿಂದಾಗಿ ಉಂಟಾಗುವಂತಹ ಬೆಂಕಿಯಿಂದಾಗಿ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಸಹ ಹೈರಾಣಾಗಿ ಹೋಗುತ್ತಿದ್ದಾರೆ. ಹಲವಾರು ಜನ ಕೆಳಹಂತದ ಸಿಬ್ಬಂದಿಗಳು ಈ ಕಾರ್ಯಾಚರಣೆಯಲ್ಲಿ ಪ್ರಾಣಾರ್ಪಣೆಗೈದಿದ್ದಾರೆ. ಹೀಗೆ ಕಾಡ್ಗಿಚ್ಚಿನಿಂದ ನಾಶಗೊಳ್ಳುತ್ತಿರುವಂತಹ ಪ್ರಕೃತಿಯನ್ನು ಕಾಪಾಡುವುದು ಕೇವಲ ಅರಣ್ಯ ಇಲಾಖೆ ನೌಕರರ ಕರ್ತವ್ಯ ಮಾತ್ರನಾ? ಇಲ್ಲ ಸ್ನೇಹಿತರೆ, ಇದು ಪ್ರತಿಯೊಬ್ಬ ಭಾರತೀಯ ನಾಗರಿಕನ ಕರ್ತವ್ಯ. ಹಸಿರೇ ಉಸಿರು, ಕಾಡು ಬೆಳೆಸಿ ನಾಡು ಉಳಿಸಿ ಎಂಬ ಹಲವಾರು ಧ್ಯೇಯ ವಾಕ್ಯಗಳೊಂದಿಗೆ ಮಾಡುವಂತಹ ಹಲವಾರು ಅಭಿಯಾನಗಳಿಗೆ ದುಷ್ಪರಿಣಾಮ ಬೀರುವ ಜೊತೆಗೆ ನಿಸರ್ಗದ ಅಸಮತೋಲನಕ್ಕೂ ಕೂಡ ಈ ಕಾಡ್ಗಿಚ್ಚು ಕಾರಣವಾಗುತ್ತಿದೆ. ಹಾಗಾಗಿ ಸಂಬಂಧಪಟ್ಟಂತಹ ಇಲಾಖೆಗಳ ಜೊತೆಗೆ ಭಾರತಾಂಬೆಯ ಮಡಿಲಿನಲ್ಲಿ ಜನಿಸಿರ್ತಕ್ಕಂತಹ ಪ್ರತಿಯೊಬ್ಬ ನಾಗರಿಕನೂ ಕೂಡ ಕಾಡ್ಗಿಚ್ಚು ಉಂಟಾಗದಂತೆ ಎಚ್ಚರಿಕೆಯನ್ನು ವಹಿಸುವಂತಹ ಅಗತ್ಯವಿದೆ. ಹೀಗೆ ಪ್ರತಿ ವರ್ಷ ಬೇಸಿಗೆಯಲ್ಲಿ ಕಾಣಸಿಗತಕ್ಕಂತಹ ಕಾಡ್ಗಿಚ್ಚಿಗೆ ಏನೇನು ಕಾರಣಗಳಿವೆ? ಕಾಡ್ಗಿಚ್ಚಿಗೆ ಹಲವಾರು ಕಾರಣಗಳಿದ್ದಾವೆ. ಒಂದನೇದು, ಅರಣ್ಯದಲ್ಲಿ ಬೀಸುವಂತಹ ಅತಿಯಾದ ಗಾಳಿಯಿಂದಾಗಿ ಒಣಗಿದ ಮರದ ಹಾಗೂ ಬಿದಿರಿನ ಕಾಂಡಗಳು ಅಥವಾ ಪೊದೆಗಳು ಒಂದಕ್ಕೊಂದು ಘರ್ಷಣೆಗೊಳಗಾಗಿ ಹತ್ತಿಕೊಳ್ತಕ್ಕಂತಹ ಬೆಂಕಿ. ಎರಡನೇದು, ಅರಣ್ಯ ಭಾಗಗಳಲ್ಲಿ ಧೂಮಪಾನ, ಅಡುಗೆ ಮಾಡ್ತಕ್ಕಂತಹದ್ದು, ಅನಧಿಕೃತ ಅಪರಾಧಿಕ ಪ್ರಾಣಿ ಭೇಟಿಗೆ ತೆರಳಿ ಕಾಡಿನಲ್ಲಿ ಬೆಂಕಿ ಹಾಕೋದು, ಫೈರ್ ಕ್ಯಾಂಪ್ ಮಾಡೋದು, ಹೆಣವನ್ನು ಕಾಡಿನಲ್ಲಿ ಸುಡ್ತಕ್ಕಂತಹದ್ದು ಇತ್ಯಾದಿ ಕಾರಣಗಳು. ಮೂರನೆಯದಾಗಿ, ಹುಲ್ಲುಗಾವಲಿನಲ್ಲಿ ಹಾದು ಹೋಗುವಂತಹ ವಿದ್ಯುತ್ ಹೈಟೆನ್ಷನ್ ತಂತಿಗಳಿಂದಾಗಿ ಉಂಟಾಗ್ತಕ್ಕಂತಹ ಬೆಂಕಿ. ನಾಲ್ಕನೇದಾಗಿ, ವನ್ಯಜೀವಿಗಳು ಕಲ್ಲುಗಳ ಮೇಲೆ ನಡೆಯುವಾಗ ಕೆಲವು ಕಿಡಿಗಳು, ಅಂದರೆ ಆ ಗೊರಸಿನಿಂದಾಗಿ ಕೆಲವು ಕಿಡಿಗಳು ಸೃಷ್ಟಿಯಾಗಿ ಬೆಂಕಿ ಹರಡೋದು. ಐದನೇದು, ಕೆಲವು ಕಾರಣಗಳಿಂದಾಗಿ ಅರಣ್ಯ ಸಿಬ್ಬಂದಿಗಳ ಮೇಲಿನ ಸಿಟ್ಟಿಗೆ ಕಿಡಿಗೇಡಿಗಳು ಕಾಡಿಗೆ ಬೆಂಕಿ ಹಾಕ್ತಕ್ಕಂತಹದ್ದು. ಹೀಗೆ ಹೇಳ್ತಾ ಹೋದರೆ ತುಂಬ ಕಾರಣಗಳು ಸಿಗ್ತವೆ. ಹಾಗಾದರೆ ಕಾಡ್ಗಿಚ್ಚಿನ ಕುರಿತು ಕೈಗೊಳ್ಳುವಂತಹ ಮುನ್ನೆಚ್ಚರಿಕೆ ಕ್ರಮಗಳು ಯಾವುವು? ಈ ವಿನಾಶಕಾರಿ ಕಾಡ್ಗಿಚ್ಚು ಉಂಟಾಗದಂತೆ ಅರಣ್ಯ ಇಲಾಖೆಯು ನವೆಂಬರ್ ಡಿಸೆಂಬರ್ ತಿಂಗಳ ಅಂತ್ಯಕ್ಕೆ ಅರ್ಧಂಬರ್ಧ ಒಣಗಿರುವಂತಹ ಹುಲ್ಲು ತರಗೆಲೆಗಳಿಗೆ ಬೆಂಕಿ ಹಚ್ಚಿ ಅವುಗಳನ್ನು ಹರಡದಂತೆ, ಅಂದರೆ ಬೆಂಕಿ ಹರಡದಂತೆ ಆರಿಸ್ತಕ್ಕಂತಹ ಕ್ರಮ ವಹಿಸುತ್ತದೆ. ಇದು ಬಹುತೇಕ ರಸ್ತೆಯ ಪಕ್ಕಗಳಲ್ಲಿ, ರಸ್ತೆಯ ಇಕ್ಕೆಲಗಳಲ್ಲಿ, ಜನರು ಓಡಾಡುವಂತಹ ಪ್ರದೇಶಗಳಲ್ಲಿ ಮಾಡಲಾಗುತ್ತೆ. ಇದರಿಂದ ಆಕಸ್ಮಿಕವಾಗಿ ಬೆಂಕಿ ಹರಡುವುದನ್ನು ತಡೆದಂತಾಗುವುದರ ಜೊತೆಗೆ ಒಣ ಹುಲ್ಲುಗಳು ಬೆಂಕಿಗೆ ಆಹುತಿಯಾಗಿ ಕೆಲವೇ ದಿನಗಳಲ್ಲಿ ಇಬ್ಬನಿ ನೀರಿಗೆ ಹಸಿ ಹುಲ್ಲು ಚಿಗುರುವಂತೆ ಮಾಡುತ್ತದೆ. ಇದು ಪ್ರಾಣಿಗಳಿಗೆ ಆಹಾರವಾಗುವುದರ ಜೊತೆಗೆ ಬೇಸಿಗೆಯಲ್ಲಿ ಬೆಂಕಿ ಹರಡುವುದು ತಪ್ಪುತ್ತದೆ. ಇದನ್ನು ಅಡ್ವಾನ್ಸ್ ಬರ್ನಿಂಗ್ ಪ್ರಕ್ರಿಯೆ ಎನ್ನುತ್ತಾರೆ. ಜೊತೆಗೆ ಅರಣ್ಯ ಇಲಾಖೆಯು ಬೆಂಕಿ ರೇಖೆಗಳನ್ನು ನಿರ್ಮಿಸುತ್ತದೆ. ಇದರಲ್ಲಿ ಇಲಾಖೆಯ ಅಧೀನ ಸಿಬ್ಬಂದಿಗಳ ಶ್ರಮವಂತೂ ತುಂಬ ಇದೆ ಸ್ನೇಹಿತರೆ. ಅರಣ್ಯ ಪ್ರದೇಶ ಹಾಗೂ ಅರಣ್ಯದಲ್ಲಿ ಹಾದು ಹೋಗುವ ರಸ್ತೆ ಬದಿಗಳನ್ನು ಗುರುತಿಸಿ ಸುಮಾರು 4ರಿಂದ 6 ಅಡಿಗಳ ಅಂತರದಲ್ಲಿ, ಅಂದರೆ ಜಾಗದಲ್ಲಿ ಬೆಂಕಿಯನ್ನು ಹಚ್ಚಿ ರೇಖೆಯಂತೆ ಸುಡಲಾಗುತ್ತದೆ. ಅದನ್ನು ಕೂಡಲೇ ಆರಿಸಲಾಗುತ್ತದೆ. ಇದರಿಂದಾಗಿ ಆಕಸ್ಮಿಕವಾಗಿ ಬೀಳುವ ಬೆಂಕಿಯು ಇಡೀ ಅರಣ್ಯ ಆವರಿಸುವುದನ್ನು ತಪ್ಪಿಸುವಂತಹ ಕ್ರಮವಾಗಿದೆ. ಮಾಹಿತಿಯ ಪ್ರಕಾರ 2020ರಿಂದ 2024ರವರೆಗೆ ರಾಜ್ಯದ ಅರಣ್ಯಗಳಲ್ಲಿ ಒಟ್ಟು 20,933 ಬಾರಿ ಕಾಡ್ಗಿಚ್ಚು ಕಾಣಿಸಿಕೊಂಡಿದೆ. ನಮ್ಮ ಅರಣ್ಯ ಇಲಾಖೆಯು ಅವುಗಳನ್ನು ಪರಿಣಾಮಕಾರಿಯಾಗಿ ನಿಯಂತ್ರಿಸುತ್ತಿದೆ. ಹಗಲು ರಾತ್ರಿ ಎನ್ನದ ಸಿಬ್ಬಂದಿಗಳು ಗಸ್ತು ತಿರುಗುತ್ತಿದ್ದಾರೆ. ಈ ಡಿಸೆಂಬರ್ನಿಂದ ಏಪ್ರಿಲ್ ಮೇವರೆಗೂ, ಅಂದರೆ ಮಳೆ ಬೀಳುವವರೆಗೂ ಗಡಿಯಲ್ಲಿ ಕಾಯುವ ಯೋಧನಂತೆ ನಮ್ಮ ಹಸಿರು ಯೋಧರು ಕಾಡ್ಗಿಚ್ಚಿನ ನಿಯಂತ್ರಣದ ಜೊತೆಗೆ ನಿಸರ್ಗದ ಉಳಿವಿಗಾಗಿ ಟೊಂಕ ಕಟ್ಟಿ ನಿಂತಿದ್ದಾರೆ. ಬಂಡೀಪುರದ ಅರಣ್ಯದಲ್ಲಿ 2018-19ರಲ್ಲಿ ಭಾರೀ ಪ್ರಮಾಣದಲ್ಲಿ ಕಾಡ್ಗಿಚ್ಚು ಕಾಣಿಸಿಕೊಂಡಿತ್ತು. ಅದಾದ ನಂತರ 2023ರಲ್ಲಿ ಅಷ್ಟೇ ಪ್ರಮಾಣದಲ್ಲಿ ಕಾಡ್ಗಿಚ್ಚು ಕಾಣಿಸಿಕೊಂಡಿದ್ದು. ಇವೆಲ್ಲ ಅಂಕಿ ಅಂಶಗಳಷ್ಟೇ ಅಲ್ಲ ಸ್ನೇಹಿತರೆ, ಈ ಕಾಡ್ಗಿಚ್ಚಿನಿಂದಾಗಿ ಅಪಾರ ಪ್ರಮಾಣದ ಜೀವಸಂಕುಲ ನಾಶವಾಗಿ ಹೋಗಿದೆ. ಈ ಕಾರಣಗಳಿಂದಾಗಿಯೇ ಅತಿ ತುರ್ತಾಗಿ ಮಾಹಿತಿಯನ್ನು ಪಡೆಯಲು ಮತ್ತು ಕಾರ್ಯಾಚರಣೆ ನಡೆಸಲು ಅನುಕೂಲವಾಗುವಂತೆ ತಾತ್ಕಾಲಿಕ ಫೈರ್ ವಾಚರ್ಸ್ಗಳನ್ನು ನೇಮಕ ಮಾಡಿಕೊಳ್ಳುತ್ತಿದೆ. ಒಂದು ಕಾಡನ್ನು ಸೂಕ್ಷ್ಮವಾಗಿ ನೋಡೋದಾದರೆ ಮೂರು ಭಾಗವಾಗಿ ವಿಂಗಡಿಸಿ ನೋಡಲಾಗುತ್ತೆ. ಒಂದನೇದಾಗಿ ಕೋರ್ ಭಾಗ, ಎರಡನೇದು ಟ್ರಾನ್ಸಿಷನ್ ಭಾಗ, ಮೂರನೇದು ಬಫರ್ ಭಾಗ. ಒಂದನೇದು ಕೋರ್ ಭಾಗ. ಇದರಲ್ಲಿ ಯಾರಿಗೂ ಪ್ರವೇಶ ಇರಲ್ಲ. ಯಾವುದೇ ಕೆಲಸ ಕಾರ್ಯಗಳನ್ನು ನಡೆಸೋದಕ್ಕೆ ಇಲ್ಲಿ ಅವಕಾಶವಿಲ್ಲ. ಪ್ರಾಣಿಗಳು ಸ್ವಚ್ಛಂದವಾಗಿ ಇಲ್ಲಿ ತಿರುಗಾಡ್ತವೆ. ಎರಡನೇದು ಟ್ರಾನ್ಸಿಷನ್ ಭಾಗ. ಇಲ್ಲಿ ಕೋರ್ ಮತ್ತು ಬಫರ್ನ ನಡುವಿನ ಭಾಗ ಇದಾಗಿದೆ. ಬಫರ್ ಭಾಗ ಮೂರನೇದು. ಇದು ಕಾಡಿನ ಹೊರಭಾಗ. ಇದರ ಪಕ್ಕದಲ್ಲೇ ಹಳ್ಳಿಗಳು, ಹೊಲ, ಗದ್ದೆ, ನಗರಗಳು, ಚಿಕ್ಕ ಚಿಕ್ಕ ನಗರಗಳು ಕಂಡುಬರ್ತವೆ. ವನ್ಯಜೀವಿ ಧಾಮಗಳಲ್ಲಿ ಈ ಭಾಗದಲ್ಲಿ ಸಫಾರಿ ಮಾಡಲಾಗುತ್ತೆ. ಹಾಗೆ ಜನರ ಚಟುವಟಿಕೆ ಕೂಡ ಹೆಚ್ಚಿರುತ್ತೆ. ಇಲ್ಲಿ ಜನರು ಕಾಡನ್ನು ಸೌದೆ, ಮೇವು ಇತ್ಯಾದಿಗಳಿಗಾಗಿ ಅವಲಂಬಿಸಿರ್ತಾರೆ. ಈ ಸಂದರ್ಭದಲ್ಲಿ ಕಾಡಿಗೆ ಹೋದಂತಹ ಜನರ ಮೇಲೆ ಪ್ರಾಣಿಗಳು ದಾಳಿ ಮಾಡುವ ಸಾಧ್ಯತೆ ಇರುತ್ತದೆ. ಈ ನೀರು ಮತ್ತು ಆಹಾರದ ಕೊರತೆಯಾದಾಗಲೂ ಕೂಡ ಬಫರ್ ಭಾಗಕ್ಕೆ ಪ್ರಾಣಿಗಳು ಬಂದು ನಾಡಿನತ್ತ ನುಗ್ಗುವ ಸಾಧ್ಯತೆ ಇರುತ್ತದೆ. ಇದರಿಂದಾಗಿ ಜನರು ಬೇಸತ್ತು ಪ್ರಾಣಿಗಳು ನಾಡಿನತ್ತ ಬರುವುದನ್ನು ತಪ್ಪಿಸಲು ಕಾಡಿಗೆ ಬೆಂಕಿ ಹಚ್ಚುತ್ತಿದ್ದಾರೆ. ಹಾಗಾದರೆ ಇದನ್ನೆಲ್ಲ ನೋಡಿಕೊಂಡು ಕರ್ನಾಟಕ ಅರಣ್ಯ ಇಲಾಖೆ ಏನು ಮಾಡ್ತಿದೆ, ಸಾರ್ವಜನಿಕರಾಗಿ ನಾವೇನು ಮಾಡಬೇಕು, ನಮ್ಮ ಕರ್ತವ್ಯಗಳೇನು ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ.